Welcome or welcome back to my YouTube channel Kushi vlogs. So ಇವತ್ತಿನ ವ್ಲಾಗ್ನಲ್ಲಿ ಅಪ್ಪ ಅಮ್ಮ ಮನೆ ದೇವರಿದೆಯಲ್ಲ, ಆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಈ ಬೆಟ್ಟ SRS hills, Ramanagara. So Revanasiddeshwara ಬೆಟ್ಟ ಇದು, SRS hills ಅಂತ ಹೇಳ್ತಾರೆ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಲ್ಲ, ಹೂವು ಹಾರ ಬೇಕಿತ್ತು. ಸೊ ಹಾರ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಇವಾಗ ರಾಮನಗರ ಫ್ಲವರ್ ಮಾರ್ಕೆಟಿಗೆ ಬಂದಿದ್ದೀನಿ ಅಪ್ಪನ ಜೊತೆ. ಸೊ ಗಾಡಿ ಹೊರಗಡೆ ಪಾರ್ಕ್ ಮಾಡಿದರು. ಅಪ್ಪನ ಜೊತೆ ಹೂ ತಗೊಳ್ಳೋಣ ಅಂತ ಹೇಳಿಬಿಟ್ಟು ಬಂದೆ. ಸೊ ಫಸ್ಟ್ ಟೈಮ್ ಈ ರೀತಿ ಪಬ್ಲಿಕ್ಕಲ್ಲಿ ವ್ಲಾಗ್ ಮಾಡಿದ್ದು. ಅಂದರೆ ಮನೆಯಲ್ಲಿ ಹಿಂಗೇನಾದರೂ ಮಾಡ್ಕೊತಿದ್ದೆ, ಬಟ್ ಇವತ್ತೇ ಫಸ್ಟ್ ಟೈಮ್ ಈಗ ವ್ಲಾಗ್ ಮಾಡಿದ್ದು. ಸೊ ನಮಗಿಲ್ಲಿ ಹೂ ಹಾರ ಬೇಕಿತ್ತು ಆ್ಯಂಡ್ ಪೂಜೆಗೆ ಏನೇನು ಬೇಕಿತ್ತು ಅದನ್ನೆಲ್ಲ ತಗೊಳ್ಳೋಣ ಅಂತ ಬಂದ್ವಿ. ಹೂ ತಗೊಂಡಿದ್ದಾಯಿತು. ಇನ್ನು ಸ್ವಲ್ಪ ಅಮ್ಮಂಗೆ ಮುಡ್ಕೊಳ್ಳೋಕೆ ಹೂ ತಗೊಳ್ಳೋಣ ಅಂತ ನೋಡ್ತಾಯಿದ್ವಿ. ಬಟ್ ಇಲ್ಲೆಲ್ಲ ಹಾರ ಈ ರೀತಿ ಇತ್ತು, ಆ ಥರದ್ದು ಹೂ ಇರಲಿಲ್ಲ. ಸೊ ಬೇರೆ ಎಲ್ಲಾದರೂ ತೊಗೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಹಾರಗಳನ್ನ ತೊಗೊಂಡು ಹೊರಡ್ತಾ ಇದ್ದೀವಿ ಇವಾಗ. ಆ್ಯಂಡ್ ಬಾಳೆಹಣ್ಣು ಎಲ್ಲ ನಮ್ಮ ತೋಟದ್ದೇ ಇತ್ತು. ಸೊ ಅದನ್ನೆಲ್ಲ ಏನು ತೊಗೊಂಡು ಬಂದಿರಲಿಲ್ಲ. ಸೊ ಕರ್ಪೂರ ಕಡ್ಡಿ, ಗಂಧದ ಕಡ್ಡಿ ಬರುತ್ತಲ್ಲ, ಅದನ್ನೆಲ್ಲ ತಗೊಳ್ತಾ ಇದ್ದೀವಿ. ಆ್ಯಂಡ್ ದೇವಸ್ಥಾನಕ್ಕೆ ಪಾಪು, ಅಮ್ಮ, ನಾನು, ನನ್ನ ಹಸ್ಬೆಂಡ್ ಮತ್ತು ನನ್ನ ತಂಗಿ ಹೋಗ್ತಾ ಇದ್ದೀವಿ. ನಾವು 5 ಜನ ಆ್ಯಂಡ್ ಪಾಪು ಒಬ್ಬ, 6 ಜನ ಹೋಗ್ತಾ ಇದ್ದೀವಿ. ಪಾಪುನ ಒಂದು ಸಲನೂ ಕರ್ಕೊಂಡು ಹೋಗಿರಲಿಲ್ಲ, ಮನೆ ದೇವರಲ್ವ, ಸೊ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಹೊರಟಿದ್ವಿ. ಇದು ಗೌರಿ ಹಬ್ಬದ ಹಿಂದಿನ ದಿನದ ವ್ಲಾಗ್ ಇದು. ಸೊ ನನಗೆ ಎಡಿಟ್ ಮಾಡಿ ಪೋಸ್ಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಸೊ ಇವಾಗ ದೇವಸ್ಥಾನ ರೀಚ್ ಆದ್ವಿ. ಅಪ್ಪ ಅಮ್ಮ ಸ್ವಲ್ಪ ಪೂಜೆಗೆ ರಿಸಿಪ್ಟ್ ತೊಗೊಂಬರ್ತೀವಿ ಅಂತ ಹೇಳಿಬಿಟ್ಟು ಹೋಗಿದ್ರು. ಹಾಗೆ ಇಲ್ಲಿ ವ್ಯೂ ಪಾಯಿಂಟ್ನಲ್ಲಿ ಫೋಟೋಸ್ ತಗೊಳ್ಳೋಣ ಅಂತ ಹೇಳಿ ತಗೊಳ್ತಾ ಇದ್ದೆ. ಇಲ್ಲಿ ಹೇಗೆ ಅಂದರೆ, ಒಂದು ಸಲ ಬೆಟ್ಟ ಹತ್ಬಿಟ್ಟು ಮತ್ತೆ ಇಳಿಬೇಕು ನಾವು ಆ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಆ ರೀತಿ. ಆ್ಯಂಡ್ ಬೆಟ್ಟ ಇಳಿಬೇಕು ಅಂದರೆ ಒಂದು ಸಲ ಹತ್ಬಿಟ್ಟು ಮತ್ತೆ ಇಳಿಬೇಕು ಆ ಥರ. ಆ್ಯಂಡ್ ಇಲ್ಲಿ ಸ್ವಲ್ಪ ಹೋಗೋದೆಲ್ಲ ಕಷ್ಟ ಬೆಟ್ಟ ಹತ್ತೋಕ್ಕೆ ಎಲ್ಲ. ಇಲ್ಲೊಂದು ಸ್ವಲ್ಪ ದೂರ ಮಾತ್ರ ಸ್ಟೆಪ್ಸ್ ರೀತಿ ಇದೆ. ಆ್ಯಂಡ್ ಮುಂದೆ ಎಲ್ಲ ಸ್ಟೆಪ್ಸ್ ರೀತಿ ಏನೂ ಇಲ್ಲ, ಸ್ವಲ್ಪ ಹತ್ತೋಕೆ ಕಷ್ಟ. ಅದರಿಂದ ಸ್ವಲ್ಪ ಹೊತ್ತು ಎಲ್ಲ ರೆಸ್ಟ್ ತೊಗೊಂಡು ತೊಗೊಂಡು ಪಾಪುನ 5-5 ನಿಮಿಷ ಒಬ್ಬೊಬ್ರು ಎತ್ಕೊಂಡು ಹತ್ತೀವಿ. ಅವನಿಗೇನಂದರೆ ಹೊರಗಡೆ ಕರ್ಕೊಂಡು ಬಂದಿದ್ರಲ್ಲ, ಆ್ಯಂಡ್ ತುಂಬ ಗಾಳಿ ಇತ್ತು. ಅವನಿಗೆ ಗಾಳಿ ಬಂದರೆ ನಾವು ಉಫ್ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಖುಷಿ ಆಗ್ತಾನೆ. ಸೊ ಇಲ್ಲಿ ನಿಯರಲ್ಲೇ ಒಂದು ರೆಸಾರ್ಟ್ ಕೂಡ ಇದೆ. ಮೇಲಿಂದ ಪೂರ್ತಿ ಎಲ್ಲ ಓವರ್ವ್ಯೂ ಕಾಣುತ್ತಲ್ಲ. ಸೊ ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ವಿ. ಆ್ಯಂಡ್ ಈ ರೀತಿ ಸ್ಟೆಪ್ಸ್ ಇಲ್ಲ ಇಲ್ಲಿ ನೀಟಾಗಿ ಇಳಿಯೋಕ್ಕೆಲ್ಲ, ಬಟ್ ಹುಷಾರಾಗಿರಬೇಕು, ಪಾಪುನ ಎತ್ಕೊಂಡು ಹೋಗಿದ್ವಲ್ಲ, ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲೊಂದು ಸ್ವಲ್ಪ ಜಾಸ್ತಿ ಕಷ್ಟ ಇದೆ. ಒಂದು ಪಾಯಿಂಟ್ನಲ್ಲಿ ವೀಡಿಯೋ ಮಾಡ್ತಾ ಇದ್ದೆ, ಹತ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಬೈತಾ ಇದ್ದಾಳೆ ನನ್ನ ತಂಗಿ. ಅವಳಿಗೇನಂದರೆ ಭಯ, ಏನೋ ಆ ಕಡೆ ಈ ಕಡೆ ನೋಡ್ಕೊಂಡು ಕೈ ಬಿಡ್ತಾಳೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಪಾಪುನಂತೂ ನಾನು ಎತ್ಕೊಳ್ಳೇ ಇಲ್ಲ, ಅಮ್ಮ ಅಪ್ಪ ಎಲ್ಲರೂ ಇವರೇ ಎತ್ಕೊಂಡು ಹತ್ತಿದ್ರು ಬೆಟ್ಟನ.
ಲೈಕ್ ಆಲ್ಮೋಸ್ಟ್ 2 ಇಯರ್ಸ್ ಆಗಿತ್ತು ಬಂದೆಲ್ಲ ಹೊಸ್ತಿರಂತೆ ಅನ್ನಿಸ್ತು. ಮುಂಚೆ ಎಲ್ಲ ವರ್ಷಕ್ಕೆ ಒಂದೆರಡು ಸಲ ಈ ರೀತಿ ಬರ್ತಾಯಿದ್ವಿ ಅಪ್ಪ ಅಮ್ಮನ ಜೊತೆ. ಬಟ್ ಈ ನಡುವೆ ಎಲ್ಲ ಬಂದಿರಲಿಲ್ಲ ಪಾಪು ಹೋದಾಗಿಂದ ಆ್ಯಂಡ್ ಪ್ರೆಗ್ನೆಂಟ್ ಇದ್ದಾಗಿಂದನೂ ಕೂಡ. ಬಟ್ ಚೆನ್ನಾಗಿದೆ ಒಂಥರ. ಪಾಪು ಇರೋದಕ್ಕೆ ಒಂದು ಸ್ವಲ್ಪ ಭಯ ಅಷ್ಟೇ ಹತ್ತೋಕ್ಕೆ ಇದಕ್ಕೆಲ್ಲ. ಬಟ್ ಏನು ಮಾಡೋಕ್ಕೋಗಲ್ಲ. ಇದಕ್ಕಿಂತ ಇನ್ನೂ ಚಿಕ್ಕ ಪಾಪುಗಳನ್ನೆಲ್ಲ 2 ಮಂತ್ಸ್ 3 ಮಂತ್ಸ್ ಬೇಬೀಸ್ನೆಲ್ಲ ಕರ್ಕೊಂಡು ಬಂದಿದ್ದರು. ಆ್ಯಂಡ್ ಇವಾಗ ದೇವಸ್ಥಾನದ ಮೇಲಿದ್ದೀವಿ. ಸೊ ಅವಾಗಿನ್ನೂ ಆ ಕಡೆಗೆ ಒಂದು ಸಲ ಇಳಿಬೇಕು. ಸೊ ಅಲ್ಲಿ ಇಳಿದ್ಮೇಲೆ ಏನು ಮನೆ ದೇವ್ರು ಇದೆಯಲ್ಲ ಅದು ದೇವಸ್ಥಾನ ಇರೋದು ಅದ್ರ ಕೆಳಗಡೆ. ದೇವಸ್ಥಾನದ ಹತ್ರ ಏನು ಕ್ಲಿಪ್ಪಿಂಗ್ಸ್ ಏನು ತಗೊಳಕ್ಕಾಗಲ್ಲ, because ನಾವು ಬಂದಿರೋದು ಸಂಡೇ ಇರೋದ್ರಿಂದ ಕ್ರೌಡ್ ಜಾಸ್ತಿ ಇತ್ತು. ಹತ್ತೋ ಹತ್ರ ಏನಿಲ್ಲ, ಬಟ್ ದೇವಸ್ಥಾನದ ಒಳಗಡೆ ಎಲ್ಲರೂ ಹೋಗ್ಬಿಟ್ಟು ದರ್ಶನಕ್ಕೆ ನಿಂತಿದ್ರು. ಬಟ್ ನಮಗೇನಂದರೆ ಪಾಪು ಇತ್ತಲ್ಲ, ಸೊ ನಮಗೇನು ಕ್ಯೂನಲ್ಲಿ ಏನಿರಲಿಲ್ಲ, ಡೈರೆಕ್ಟಾಗಿ ಬಿಟ್ಟರು. ಬಟ್ ಅಮ್ಮ ಅಪ್ಪ ಮತ್ತು ಇವ್ರುಗಳಿಗೆಲ್ರಿಗೂ ಅವ್ರ ಕ್ಯೂನಲ್ಲಿ ವೆಯ್ಟ್ ಮಾಡಿಕೊಂಡು ದರ್ಶನ ಮಾಡಿದರು. ನಾನು ಮತ್ತು ಪಾಪುಗೆ ಮಾತ್ರ ಬೇಗ ಬಿಟ್ಟರು. ನಾವು ಬೇಗ ದರ್ಶನ ಮಾಡ್ಕೊಂಡು ಆಚೆ ವೆಯ್ಟ್ ಮಾಡ್ತಾಯಿದ್ವಿ. ಆಮೇಲೆ ಅವರೆಲ್ಲರೂ ದರ್ಶನ ಮಾಡ್ಕೊಂಡು ಬಂದರು. ಸೊ ಇವಾಗ ಟಾಪಲ್ಲಿದ್ದೀವಿ ನಾವು ಇವಾಗ ಪೂರ್ತಿ ಮೇಲೆ. ಆ್ಯಂಡ್ ಈ ಕಡೆಯಿಂದ ಇನ್ನೊಂದು ಸ್ವಲ್ಪ ಕೆಳಗೆ ಇಳಿಬೇಕು. ಅಲ್ಲಿಂದ ಕೆಳಗೆ ಇಳಿದ ಮೇಲೆ ಸೊ ನಮಗೆ ದೇವಸ್ಥಾನ ಏನಿದೆಯಲ್ಲ ಅದು ಸಿಗುತ್ತೆ. ಇನ್ನೂ ಕೆಳಗಡೆ ಇನ್ನೂ 2 ದೇವಸ್ಥಾನಗಳಿವೆ, ಅಲ್ಲೂ ಕೂಡ ಹೋಗಬೇಕು. ಸೊ ಎಲ್ಲರೂ ಸ್ವಲ್ಪ ಸುಸ್ತಾಯ್ತು ಅನಿಸುತ್ತೆ, ಅದಕ್ಕೆ ಕೂತ್ಕೊಂಡ್ರೆಲ್ಲ ರೆಸ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ನಾನು ಹೇಳಿದ್ನಲ್ಲ ಇಳ್ದೋಗ್ಬೇಕು ಅಂತ, ನನ್ನೆಲ್ಲ ಜನ ಕಾಣ್ತಾ ಇದ್ದಾರಲ್ಲ, ಸೊ ಅದರಿಂದ ಪಕ್ಕ ಇದೆ ದೇವಸ್ಥಾನ, ಅಲ್ಲಿವರೆಗೂ ಇಳಿದು ಹೋಗಬೇಕು. ಸೊ ದರ್ಶನ ಎಲ್ಲ ಆಯ್ತು, ಇವಾಗ ರಿಟರ್ನ್ ಹೋಗ್ತಾಯಿದ್ದೀವಿ. ಇವಾಗ ಹೋಗ್ಬಿಟ್ಟು ಕೆಳಗಡೆ ಇನ್ನೊಂದು ದೇವರಿದೆ, ಅಲ್ಲಿ ಪೂಜೆ ಮಾಡಿಸ್ಕೊಂಡು ಹೊರಡಬೇಕು. ಇಲ್ಲಿ 3 ದೇವಸ್ಥಾನಗಳಿದೆ ಒಂದೇ ಬೆಟ್ಟದಲ್ಲಿ. ಸೊ ಫಸ್ಟ್ ಅಲ್ಲಿ ಹೋಗಿ ಬಂದುಬಿಟ್ಟು ಇನ್ನೆರಡು ದೇವ್ರುಗಳಿದೆ. ಸೊ ಆ ದೇವಸ್ಥಾನಗಳಿಗೆ ಹೋಗಿ ಅಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಡು ಬರಬೇಕು. ಬಟ್ ಇಲ್ಲೇನೆಂದರೆ ತುಂಬ ಕೋತಿಗಳಿದ್ದಾವೆ. ಏನಾದರೂ ಬ್ಯಾಗ್ನಲ್ಲಿ ಬಾಳೆಹಣ್ಣು ಏನಾದರೂ ನೋಡಿದ್ರೆ ಕಿತ್ಕೊಳ್ಳೋದು ಹಿಂಗೆ ಮಾಡ್ತವೆ. ಕಿತ್ಕೊಂಡ್ರೆ ಪರವಾಗಿಲ್ಲ, ಬಟ್ ಏನಾದರೂ ಯಾರಾದರೂ ಕೊಡೋದಕ್ಕೆ ಏನಾದರೂ ರಿಫ್ಯೂಸ್ ಮಾಡಿದ್ರೆ ಹಿಂಗೆ ಪರ್ಚೋದು ಈ ರೀತಿ ಎಲ್ಲ ಮಾಡ್ತವೆ. ಸೊ ದೇವಸ್ಥಾನ ಟೈಮಿಂಗ್ಸ್ ಇವಾಗಲೇ 2 o'clock ಆಗಿದೆ, 1 ಅವರ್ ದರ್ಶನ ಇರಲ್ಲ ಅಂತ ಹೇಳಿದ್ರು. ಸೊ ಹೊರಗಡೆನೇ ವೆಯ್ಟ್ ಮಾಡ್ತಾಯಿದ್ವಿ. ಆ್ಯಂಡ್ ಇದು ಸೆಕೆಂಡ್ ದೇವಸ್ಥಾನ. ಸೊ ಒಳಗಡೆ ಇನ್ನೊಂದು ದೇವಸ್ಥಾನ ಕೂಡ ಇದೆ. ಇದಾದಮೇಲೆ ನೆಕ್ಸ್ಟ್ ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕು. ಸೊ ಈ ದೇವಸ್ಥಾನ ಇರೋದು ರಾಮನಗರ್ನಲ್ಲಿ. ರಾಮನಗರಿಂದ ಒಂದು 10 ಕಿಲೋಮೀಟರ್ಸ್ ಬಂದರೆ ಅಲ್ಲೊಂದು ಹಳ್ಳಿ ಇದೆ. ಸೊ ಆ ಹಳ್ಳಿನಲ್ಲಿ ಈ ದೇವಸ್ಥಾನ ಇರೋದು. ಹೆಂಗಿದೆ ಅಂದರೆ ದೇವಸ್ಥಾನ ಪೂರ್ತಿ ಎಲ್ಲ ಬಂಡೆಗಳ ಮಧ್ಯೆ ಒಂಥರ ಗುಹೆ ಥರ ಇದೆ. ಮೂಗುಗೆಲ್ಲ ಅರಿಶಿನ ಬಳ್ಕೊಂಡ್ಬಿಟ್ಟಿದ್ದಾನೆ, ವೈಪ್ ಮಾಡ್ತದೆ ಸ್ವಲ್ಪ. ಅವನಿಗೇನಂದರೆ ಹಿಂಗೆಲ್ಲಾದರೂ ಹೊರಗಡೆ ಕರ್ಕೊಂಡು ಬಂದುಬಿಟ್ರೆ ಎತ್ಕೊಂಡೇ ಇರ್ತೀವಲ್ಲ, ಹಿಂಸೆ ಆಗಿಬಿಡುತ್ತೆ. ಸೊ ಹೇಗೋ ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹೇಳಿ ಕೆಳಗೆ ಕೂರಿಸ್ತಿದ್ದೀನಿ ಇವಾಗ ಅವನ್ನ.
ನಿಮಗೆ ಆಗಲೇ ಒಂದು ಕ್ಲಿಪ್ಪಿಂಗ್ ಶೇರ್ ಮಾಡೋಣ ಅಂದ್ಕೊಂಡೆ, ಬಟ್ ಮಿಸ್ ಆಗಿತ್ತು. ಸೊ ಇವಾಗ ಆ ಕ್ಲಿಪ್ಪಿಂಗ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಇರುತ್ತೆ ಅಲ್ಲಿ ಇಳಿಬೇಕಾದ್ರೆ ಎಲ್ಲ ದೇವಸ್ಥಾನದ ಹತ್ರ. ಸೊ ಅಲ್ಲಿ ಟ್ಯಾಂಕ್ ರೀತಿ ಕಾಣ್ತಿದೆಯಲ್ಲ, ಸೊ ಅಲ್ಲಿ ಅದ್ರ ಪಕ್ಕ ಒಂದು ದೇವಸ್ಥಾನ ಇದೆ. ಸೊ ಅಲ್ಲಿಗೆ ಇಳಿದು ಹೋಗಬೇಕು. ದೇವಸ್ಥಾನದ ಕೆಳಗೆ ಬಂದಮೇಲೆ ನನಗೆ ಪುರಿಯಿಂದ ಮಾಡೋ ಚುರುಮುರಿ ಅಂದರೆ ಇಷ್ಟ. ಸೊ ಕೊಡಿಸಿ ಅಂದೆ ಅಮ್ಮನ್ನ, ತಗೊಳ್ತಾಯಿದ್ರು. ಅಷ್ಟು ವೀಡಿಯೋಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ಬೆಟ್ಟ ಹತ್ತೋದೇ ಕಷ್ಟ ಇರುತ್ತೆ ಅದರಿಂದ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಅಮ್ಮಂಗೆ ಬಾಗ್ನ ತಂದಿದ್ದರು ಅಮ್ಮನ ಮನೆಯಿಂದ. ಆ್ಯಂಡ್ ಇದು ನನಗೆ ಅಮ್ಮನ ಮನೇಲಿ ಕೊಟ್ಟಿರೋ ಬಾಗ್ನ. ಸೊ ಎರಡನ್ನೂ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಬಾಗ್ನ ತಂದರೆ ನಮ್ಮನೆ ಕಡೆಯಲ್ಲೆಲ್ಲ ಏನಂದರೆ ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿ ಅದನ್ನು ದೇವಸ್ಥಾನಕ್ಕೆ ತಗೊಂಡು ಹೋಗಿಬಿಟ್ಟು ಆ ಸೀರೆನ ಒಂದು ಸಲ ದೇವ್ರ ಮೇಲೆ ಹಾಕಿಸಿ ಹಣ್ಣು ಕಾಯೆಲ್ಲ ತಂದಿರ್ತಾರಲ್ಲ, ಅದರಿಂದ ದೇವ್ರಿಗೆಲ್ಲ ಪೂಜೆ ಮಾಡಿಸ್ಕೊಂಡು ಬರೋದು ಪದ್ಧತಿ ನಮ್ಮೂರುಗಳ ಕಡೆ ಎಲ್ಲ. ಸೊ ಗ್ರೇಪ್ಸ್ ಇತ್ತು, ಸೊ ಗ್ರೇಪ್ಸ್ ತಿಂತಾಯಿದ್ದೀನಿ. ನನಗೆ ಗ್ರೇಪ್ಸ್ ತಿಂದರೆ ಲೈಕ್ ಅಲರ್ಜಿ ರೀತಿ ಆಗಿಬಿಟ್ಟು ಗಂಟಲೆಲ್ಲ ಊದ್ಕೊಳ್ಳೋದೇ ರೀತಿ ಆಗುತ್ತೆ. ಬಟ್ ಕ್ರೇವಿಂಗ್ಸ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸೊ ಅದರಿಂದ ಸ್ವಲ್ಪ ಉಪ್ಪು ನೀರು ಜೊತೆ ನೆನೆಸಿಟ್ಬಿಟ್ಟು ತಿನ್ನೋಣ ಅಂತ ಹೇಳಿಬಿಟ್ಟು ತಗೊಂಡೆ. ಪೂಜೆ ಎಲ್ಲ ಮಾಡಿದೆ ನಾನೇ, ಸ್ನಾನ ಮಾಡಿ ಆ್ಯಂಡ್ ಪಾಪುಗೂ ಸ್ನಾನ ಮಾಡಿಸಿ ಅವ್ನಿಗಿವಾಗ ಎಲ್ಲ ಊಟ ಎಲ್ಲ ತಿನ್ನಿಸಿ ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅಂತ ಹೊರಗಡೆ ಕರ್ಕೊಂಡು ಬಂದೆ. ಅವನಿಗೆ ಲೈಟಾಗಿ ಸ್ವಲ್ಪ ಕಾಫ್ ಮತ್ತು ಜ್ವರ ಇದೆ. ವ್ಯಾಕ್ಸಿನ್ ಹಾಕ್ಸಿದ್ವಲ್ಲ, ಅದ್ರದ್ದು ಇವಾಗ ಎಫೆಕ್ಟ್ ಆಗಿದೆ. ಸೊ ಜ್ವರ ಬಂದಿದೆ ಇವಾಗ ಅವನಿಗೆ. ಆ್ಯಂಡ್ ಇದು ಅವತ್ತಿನ ಸಂಜೆ ದೇವಸ್ಥಾನದ ಹತ್ರ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಾನು ಹೇಳಿದ್ನಲ್ಲ, ದೇವಸ್ಥಾನಕ್ಕೆ ಹೋಗ್ತಾರೆ ನಮ್ಮ ಕಡೆ ಬಾಗ್ನ ತಂದಾಗ ಅದನ್ನು ದೇವ್ರ ಮೇಲೆ ಒಂದು ಸಲ ಹಾಕಿಸ್ಬಿಟ್ಟು ಅದನ್ನು ಆಮೇಲೆ ಉಟ್ಕೊತಾರೆ ಸೀರೆ, ಬಾಗ್ನದ ಸೀರೆನ ಅಂತ. ಸೊ ಅದರಿಂದ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ನಮ್ಮ ಮನೆ ತೋಟದಲ್ಲಿರೋದು, ದೇವಸ್ಥಾನ ಇರೋದು ಊರೊಳಗಡೆ ಅಲ್ವಾ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ ಪಾಪುನೂ ಕೂಡ ಕರ್ಕೊಂಡು. ಸೊ ಇಲ್ಲಿ ಹೋಗಬೇಕು, ಇಲ್ಲಿಂದ ಹೋದರೆ ಸಿಗುತ್ತೆ. ಅವನು ಎಲ್ಲಿ ಕೈ ಎಲ್ಲೋ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಎಲ್ಲಿ ಕಿತ್ಕೊಳ್ತು ಅಂತ ಗೊತ್ತಿಲ್ಲ. ಬಟ್ ನನ್ನನ್ನು ಮುಟ್ಟಿದ್ದಾನಲ್ಲ, ಕೈನಲ್ಲಿ ಸ್ವಲ್ಪ ಬ್ಲೀಡ್ ಆಗಿತ್ತು. ಸೊ ಆವಾಗ ಗೊತ್ತಾಯಿತು ಕೈ ಹಿಂಗೆ ಮಾಡ್ಕೊಂಡಿದ್ದಾನೆ ಅಂತ ಹೇಳಿ. ಅದು ಅವನಿಗೆ ಗೊತ್ತಿಲ್ಲ ಹೇಗೆ ಮುಟ್ಕೊಳ್ಳೋದು ಅಂತ, ಉರಿತಿತ್ತಲ್ಲ, ತಪ್ಕೊಂಡು ಪಾಪ ಕಷ್ಟಪಡ್ತಿದ್ದ. ಸೊ ಇದು ಅಮ್ಮಂಗೆ ತಂದಿರೋ ಬಾಗ್ನ ಇದು. ಸೊ ಹಣ್ಕಾಯಿ ಮತ್ತು ಇದೇನಿದು ಸೀರೆ ಮಾತ್ರ ತಗೊಂಡು ಹೋಗ್ತೀವಿ ದೇವಸ್ಥಾನಕ್ಕೆ. ಸೊ ಅದನ್ನು ಕೂಡ ಅಮ್ಮನ ಬಾಗ್ನ ತಂದಿರಲ್ಲ, ಅದನ್ನು ಕೂಡ ತಗೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಇವಾಗ ದೇವಸ್ಥಾನದ ಹತ್ರ. ಸೊ ನಮ್ಮೂರಿನಲ್ಲಿರೋದು ಚೌಡೇಶ್ವರಿ ದೇವಸ್ಥಾನ ಅಂತ ಹೇಳಿಬಿಟ್ಟು. ಸೊ ಇವಾಗ ಸೀರೆನ ಒಂದು ಸಲ ದೇವ್ರ ಮೇಲೆ ಹಾಕಿಸಿ ಹಣ್ಕಾಯಿ ಮಾಡಿಸ್ಕೊಂಡು ಮನೆಗೆ ಹೋಗಬೇಕು.
ಸೊ ದೇವಸ್ಥಾನ ತೋರಿಸೋಣ ಅಂತ ಹೇಳಿಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಅಲ್ಲಿರೋ ದೇವರು ಕೆಂಚಪ್ಪ ಅಂತ ಹೇಳಿಬಿಟ್ಟು, ಆ್ಯಂಡ್ ಈ ದೇವರು ಚೌಡೇಶ್ವರಿ ದೇವರಿದು. ನಮ್ಮೂರಿನಲ್ಲಿರೋ ದೇವರು, ಸಾರಿ, ದೇವ್ರುಗಳು, ದೇವರು ಅಲ್ಲ ದೇವ್ರುಗಳು. ಸೊ ದೇವ್ರ ಹತ್ರ ಕೂರಿಸ್ತೀನಿ ಅಂತ ಹೇಳಿಬಿಟ್ಟು ಅಂಕಲ್ ಎತ್ಕೊಂಡಿದ್ರು. ಅವನಿಗೇನಂದರೆ ಲೈಟ್ಸ್ ಎಲ್ಲ ಇತ್ತಲ್ಲ, ದೇವಸ್ಥಾನಕ್ಕೆ ಕರ್ಕೊಂಡು ಬಂದರೆ ಚೆನ್ನಾಗಿ ನೋಡ್ತಾನೆ, ದೇವ್ರನ್ನೇ ನೋಡ್ತಾ ಇರ್ತಾನೆ, ಈ ರೀತಿ ಎಲ್ಲ ಮಾಡ್ತಾನೆ. ನೋಡ್ಬಿಟ್ಟು ಏನೇನೋ ಹೇಳೋದಿಗೆಲ್ಲ ಮಾಡ್ತಿದ್ದ. ಸೊ ಅಲ್ಲೇ ಕೂರಿಸ್ತೀನಿ ಕೊಡಿ ಅಂತ ಹೇಳಿಬಿಟ್ಟು ಕೂರಿಸಿ ಕುಂಕುಮ ಇಟ್ಬಿಟ್ಟು ಅವನಿಗೆ ಒಂದು ಹೂವು ಕೊಟ್ಟರು. ಸೊ ಗಣೇಶನ ಹಬ್ಬ ಇತ್ತಲ್ಲ, ಹುಡುಗರೆಲ್ಲ ಪಟಾಕಿ ಹೊಡಿತಾ ಇದ್ದಾರೆ ಗಣೇಶನಿಗೆ. ಅದನ್ನು ನೋಡೋದು, ಮೇಲೆ ನೋಡೋದು, ಒಂಥರ ಖುಷಿ ಪಡೋದು ಹಿಂಗೆ ಮಾಡ್ತಾಯಿದ್ದ. ಸೊ ತೋರಿಸ್ತಾ ಇದ್ದೆ ಅಲ್ಲೇ ನಿಂತ್ಕೊಂಡು. ಸೊ ಯಾವಾಗ ಅವರು ಕಂಟಿನ್ಯೂಸ್ ಆಗಿ ಹೊಡೆದ್ರು, ಸೌಂಡ್ ಜಾಸ್ತಿ ಆಗಿದ ತಕ್ಷಣ ಅಳೋಕೆ ಶುರು ಮಾಡ್ದ. ಸೊ ಇಲ್ಲೇ ಇದ್ದರೆ ಅಳ್ತಾ ಇರ್ತಾನೆ ಅಂತ ಹೇಳಿಬಿಟ್ಟು ಮನೆಗೆ ಕರ್ಕೊಂಡೋಗೋಣ ಅಂತ ಹೇಳಿ ಹೋಗ್ತಾಯಿದ್ದೀನಿ. ಆ್ಯಂಡ್ ಪಾಪಕ್ಕೆ ಸ್ವಲ್ಪ ಡ್ರೆಸ್ಸಸ್ ತೊಗೊಂಡು ಬಂದಿದ್ವಿ, ಅದನ್ನು ತೋರಿಸೋಣ ಅಂದ್ಕೊಂಡೆ. ಸೊ ಇದೊಂದು ಕೋಟ್ ಸೆಟ್, ಇದು ನಮ್ಮ ಮಾಮ ತಂದಿದ್ರು ಅವನಿಗೆ ಅಂತ ಹೇಳ್ಬಿಟ್ಟು, ಇದು ಗಿಫ್ಟೆಡ್ ಇದು. ಆ್ಯಂಡ್ ಇನ್ನೊಂದು ಬಾಕ್ಸ್ನಲ್ಲಿರೋದು ನಾವು ತೊಗೊಂಡು ಬಂದಿದ್ವಿ ಅವನಿಗೆ ಅಂತ ಹೇಳಿ. ಸೊ ಅದನ್ನು ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಅವನಿಗೆ ಈ ರೀತಿ ಕಾಟನ್ ಶರ್ಟ್ ಅಥವಾ ಶಾರ್ಟ್ಸ್ ಹಾಕಿದ್ರೆ ಕಂಫರ್ಟಬಲ್ ಆಗಿರ್ತಾನೆ. ಸೊ ಈ ರೀತಿ ತೊಗೊಂಡು ಬಂದಿದ್ದಾರೆ ನಮ್ಮ ಮಾಮ ಅವನಿಗೆ ಅಂತ ಹೇಳಿಬಿಟ್ಟು ಬ್ಯಾಗ್ನ ತಂದಿದ್ರಲ್ಲ, ಅವನು ಇಲ್ಲೇ ಇದ್ದ ಅಂತ ಹೇಳಿಬಿಟ್ಟು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ರು ಅವನು ಕೂಡ. ಆ್ಯಂಡ್ ಇದೊಂದು ಜೀನ್ಸ್ ಪ್ಯಾಂಟ್ ಮತ್ತು ಒಂದು ಫುಲ್ ಸ್ಲೀವ್ ಪುಲೋವರ್ ಥರ ಇದೆ, ಸ್ವೆಟ್ ಶರ್ಟ್ ಥರ. ಅದೊಂದು ನೋಡ್ದಲ್ಲೇ ತೊಗೊಂಡು ಬಂದಿದ್ದಾಳೆ ನನ್ನ ತಂಗಿ ಕೈನಲ್ಲಿ ತರಿಸಿದ್ದೆ. ಅದು ಇವಾಗ ಹಲೋ ಸಮ್ಮರ್ ಅಂತ ಇದೆ, ಬಟ್ ಅವ್ನ ಸೈಜ್ನಲ್ಲಿ ಅಷ್ಟು ಕಲೆಕ್ಷನ್ಸ್ ಇರಲಿಲ್ಲ ಅಂತ ಹೇಳಿಬಿಟ್ಟು ಇದು ತೊಗೊಂಡು ಬಂದಿದ್ದಾಳೆ, ಚೆನ್ನಾಗಿತ್ತು ಅಂತ ಹೇಳಿ. ನಾವು ಏನೇ ಕ್ವಾಲಿಟಿ ಇರೋ ಡ್ರೆಸ್ಸಸ್ ಅಂದರೂ, ಎಷ್ಟೇ ಚೆನ್ನಾಗಿರತ್ತಂದರೂ, ಅವನು ಒಂದು ಸಲ ಯೂಸ್ ಮಾಡಿ ಹಿಂಗೆ ತೆವಳಾಡ್ತಾನಲ್ಲ, ಆ ರೀತಿ ಮಾಡಿದ್ರೆ ಅದು ಪೂರ್ತಿ ಎಲ್ಲ ಹಳೇದಾಗಿ ಕಾಣುತ್ತೆ. ಸೊ ನಾನು ಹೊಸ ಬಟ್ಟೆ ಹಾಕಿದ ತಕ್ಷಣ ಒಂದು ಫೋಟೋಸ್ ತೊಗೊಂಡ್ಬಿಡ್ತೀನಿ ಏನಾದರೂ ಚೆನ್ನಾಗಿ ಕಾಣ್ತಾ ಇದ್ದರೆ. ಆ್ಯಂಡ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ತೋಟದ ಹತ್ರ ವಾಕ್ ಕರ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀನಿ. ಅದೇ ನಾನು ಹೇಳ್ದಂಗೆ ಕೈ ಒಂದು ಸ್ವಲ್ಪ ನೋವು ಮಾಡ್ಕೊಂಡಿದ್ನಲ್ಲ, ಅಳ್ತಾ ಇದ್ದ ಅಂತ ಹೇಳಿ ಆಚೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನಿಮಗೇನಾದರೂ ವ್ಲಾಗ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸೊ ಶೇರ್ ಮಾಡಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, subscribe to my YouTube channel Kushi vlogs.